ನಮಸ್ಕಾರ, ನಾನು ನಿಮ್ಮ Dr. Lokesh Rathod. ನನ್ನ ಚಾನಲನ್ನು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದಲ್ಲಿ Dr. Lokesh Rathod ಅಮರ್ತ್ಯ ಸೇನ್ ಅಧ್ಯಯನ ವೇದಿಕೆ. ಇವತ್ತು ವಿಶೇಷ ಸಂಚಿಕೆ ಪ್ರಚಲಿತ ಘಟನೆಗಳು, ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗೆ ಅನುಕೂಲವಾಗುವಂಥದ್ದು. ಪ್ರಚಲಿತ ಘಟನೆಗಳು ಎರಡು ಸಾವಿರದ ಇಪ್ಪತ್ತೈದು. ಡಿ ಆರ್ ಡಿ ಒ ಭಾರತೀಯ radio software architecture one point zero ಅನ್ನು ಅನಾವರಣಗೊಳಿಸಿದೆ. ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ D R D O October ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರತೀಯ radio software architecture I R S A ಪ್ರಮಾಣಿತ ಆವೃತ್ತಿ ಒನ್ ಪಾಯಿಂಟ್ ಜೀರೋ ಅನ್ನು ಅಧಿಕೃತವಾಗಿ ಬಿಡುಗಡೆ ಮಾಡಿತ್ತು. ಈ ಮೈಲಿಗಲ್ಲು ಪರಸ್ಪರ ಕಾರ್ಯಸಾಧ್ಯತೆಯನ್ನು ಹೆಚ್ಚಿಸುವ ಗುರಿ ಹೊಂದಿದೆ. ಇದು ಮುಂಬರುವ ಪರೀಕ್ಷೆಗಳಲ್ಲಿ ಕೇಳಲ್ ಕೇಳಲಾಗುವಂತಹ ಒಂದು ಪ್ರಚಲಿತ ಘಟನೆಯಾಗಿದೆ. ಅದೇ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತಾರರ ವೇಳೆಗೆ ಭಾರತೀಯ ಸಮುದ್ರ ಮೀನುಗಳು M S C M S C ಪ್ರಮಾಣೀಕರಣವನ್ನು ಪಡೆಯಲಿವೆ. ಭಾರತವು ಎರಡು ಸಾವಿರದ ಇಪ್ಪತ್ತಾರರ ವೇಳೆಗೆ ಸುಮಾರು ಹತ್ತು ಸಮುದ್ರ ಮತ್ತು ಲವಣಯುಕ್ತ ಮೀನು ಮತ್ತು ಸಿಗಡಿ ಪ್ರಭೇದಗಳಿಗೆ ಮೈರನ್ ಸ್ಟಿವಾರ್ಡ್ಶಿಪ್ ಕೌನ್ಸಿಲ್ ಪ್ರಮಾಣೀಕರಣವನ್ನು ಪಡೆಯುವ ಅಂಚಿನಲ್ಲಿವೆ ಎನ್ನುವುದನ್ನು ಇಲ್ಲಿ ನಾವು ತಿಳಿಯಬಹುದು ಸ್ಪರ್ಧಾರ್ಥಿಗಳೇ. ಹಾಗಾಗಿ ಇದರ ಮೇಲೆಯೂ ಕೂಡ ಪ್ರಶ್ನೆಗಳು ಕೇಳುವ ಸಾಧ್ಯತೆ ಇದೆ. ಆದ್ದರಿಂದ ಇದನ್ನು ಎಲ್ಲರೂ ಅಧ್ಯಯನ ಮಾಡಿಕೊಳ್ಳಿ. ಭಾರತವು ತೊಂಬತ್ಮೂರನೆಯ ಭಾರತೀಯ ವಾಯುಪಡೆ ದಿನವನ್ನು ಆಚರಿಸುತ್ತದೆ. ಭಾರತೀಯ ವಾಯುಪಡೆ ತನ್ನ ತೊಂಬತ್ಮೂರನೆಯ ವಾಯುಪಡೆಯ ದಿನವನ್ನು ಅಕ್ಟೋಬರ್ ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಆಚರಿಸಲಿದೆ. ಈ ವಾರ್ಷಿಕ ಕಾರ್ಯಕ್ರಮವು I A ಎಫ್ನ ಸ್ಥಾಪನೆ ಮತ್ತು ಅದರ ಶಾಶ್ವತ ಪಾತ್ರವನ್ನು ಗೌರವಿಸುತ್ತದೆ ಎನ್ನುವುದನ್ನು ಇದು ಹೇಳುತ್ತೆ. ಹಾಗಾಗಿ ಮುಂಬರುವ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇವುಗಳ ಮೇಲೆ ಪ್ರಶ್ನೆಗಳು ಕೇಳುವ ಸಾಧ್ಯತೆ ಹೆಚ್ಚು ಪ್ರಮಾಣದಲ್ಲಿ ಇರುವುದರಿಂದ ಇವುಗಳನ್ನು ಸರಿಯಾದ ರೀತಿಯಲ್ಲಿ ನೀವು ತಿಳಿದುಕೊಳ್ಳಿ ಎನ್ನುವುದನ್ನು ನಾನು ಈ ಮೂಲಕ ತಿಳಿಸ್ತಾ ಇದ್ದೇನೆ. ಹಾಗಾಗಿ ಸೊ ಇದರ ಅವಶ್ಯಕತೆ ನಿಮಗೆ ಬೀಳಲಿದೆ. ಅದೇ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರತದ ರಫ್ತು ಬೆಳವಣಿಗೆ ಜಾಗತಿಕ ಮಾರುಕಟ್ಟೆಗಳನ್ನು ಮೀರಿಸಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರತದ ರಫ್ತು ವಲಯವು ಜಾಗತಿಕ ಬೆಳವಣಿಗೆಗಿಂತ ವೇಗವಾಗಿ ಮುಂದುವರಿಯುತ್ತಿದೆ. ವಿಶ್ವದ ಎರಡು ಪಾಯಿಂಟ್ ಐದು ಪರ್ಸೆಂಟೇಜ್ ಬೆಳವಣಿಗೆ ದರಕ್ಕೆ ಹೋಲಿಸಿದರೆ ಏಳು ಪಾಯಿಂಟ್ ಒಂದರ ಬೆಳವಣಿಗೆ ದರದೊಂದಿಗೆ ಭಾರತ ಪ್ರಮುಖ ಸ್ಥಾನದಲ್ಲಿದೆ ಎನ್ನುವುದನ್ನು ಇಲ್ಲಿ ನಾವು ತಿಳಿಯಬಹುದು.
ಅದೇ ರೀತಿಯಾಗಿ ಆ, ಮುಂದಿನ ಒಂದು ಪ್ರಚಲಿತ ಘಟನೆ, ಗಿಫ್ಟ್ ಸಿಟಿಯಲ್ಲಿ ವಿದೇಶಿ ಕರೆನ್ಸಿ ಇತ್ಯರ್ಥ ವ್ಯವಸ್ಥೆ ಎಫ್ ಸಿ ಎಸ್ ಎಸ್ಗೆ ಹಣಕಾಸು ಸಚಿವರು ಚಾಲನೆ ನೀಡಿದರು. ಕೇಂದ್ರ ಹಣಕಾಸು ಸಚಿವರು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗುಜರಾತ್ ಇಂಟರ್ನ್ಯಾಷನಲ್ ಫೈನಾನ್ಸ್ ಟೆಕ್ ಸಿಟಿ ಆ, ಗಿಫ್ಟ್ ಸಿಟಿನಲ್ಲಿ ವಿದೇಶಿ ಕರೆನ್ಸಿ ಸೆಟಲ್ಮೆಂಟ್ ಸಿಸ್ಟಮ್ ಅನ್ನು ಪ್ರಾರಂಭಿಸಿದ್ದಾರೆ. ಈ ಹೊಸ ನೈಜ ಸಮಯದ ಇತ್ಯರ್ಥವನ್ನು ಇದು ಸಕ್ರಿಯಗೊಳಿಸುತ್ತದೆ ಎನ್ನುವುದನ್ನು ನಾವು ಗಮನಿಸಬಹುದು. ಅದೇ ರೀತಿಯಾಗಿ ಮುಂದಿನ ಒಂದು ಪ್ರಚಲಿತ ಘಟನೆ, ಎನ್ ಪಿ ಸಿ ಐ ಮತ್ತು R B I biometric U P I ದೃಢೀಕರಣವನ್ನು ಪ್ರಾರಂಭಿಸಿವೆ. ಭಾರತದ ಡಿಜಿಟಲ್ ಪಾವತಿ ಭೂದೃ ಭೂದೃಶ್ಯವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಹೆಜ್ಜೆ ಮುಂದಿಟ್ಟಿತ್ತು. ಭಾರತೀಯ ರಾಷ್ಟ್ರೀಯ ಪಾವತಿ ನಿಗಮ ಎನ್ ಪಿ ಸಿ ಐ ಮತ್ತು Reserve Bank of India biometric ಮತ್ತು ಧರಿಸಬಹುದಾದ ಗಾಜಿನ ವ್ಯವಸ್ಥೆಗಳನ್ನು ಜಾರಿಗೆ ತಂದಿವೆ ಎನ್ನುವುದನ್ನು ನಾವು ಇಲ್ಲಿ ಗಮನಿಸಬಹುದು. ಮುಂಬರುವ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಎರಡು ಸಾವಿರದ ಇಪ್ಪತ್ತೈದರ ಪ್ರಚಲಿತ ಘಟನೆಗಳ ಮೇಲೆ ಪ್ರಶ್ನೆಗಳು ಬರುವ ಸಾಧ್ಯತೆಗಳು ಹೆಚ್ಚು ಪ್ರಮಾಣದಲ್ಲಿದೆ. ಆದ್ದರಿಂದ ಎಲ್ಲ ಸ್ಪರ್ಧಾರ್ಥಿಗಳು ಇದನ್ನು ತಿಳಿದುಕೊಂಡು ಅಧ್ಯಯನ ಮಾಡಿ.